ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಯಳಂದೂರು ತಾಲ್ಲೂಕು ಪಂಚಾಯತಿ ಸಭಾಂಗಣದಲ್ಲಿ ಕೆಡಿಪಿ ತ್ರೈಮಾಸಿಕ ಸಭೆಯು ಶಾಸಕ ಎಆರ್ ಕೃಷ್ಣಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ತಾಲೂಕಿನಲ್ಲಿ ರಾತ್ರಿಯಾದರೆ ಕರಿಕಲ್ಲಿನ ಲಾರಿಗಳು ಹೆಚ್ಚಾಗಿ ಸಂಚರಿಸುತ್ತವೆ. ಇದರಿಂದ ರಸ್ತೆ ಹಾಳಾಗಿದ್ದು ಮಿತಿ ಮೀರಿ ಕಲ್ಲು ಸಾಗಿಸುವ ಚಾಲಕರ ವಿರುದ್ಧ ಪೊಲೀಸರು ಕ್ರಮ ಕೈಗೊಳ್ಳಬೇಕು ಎಂದು ಶಾಸಕ ಎಆರ್ ಕೃಷ್ಣಮೂರ್ತಿ ಹೇಳಿದರು. ಕರಿಕಲ್ಲು ಲಾರಿಗಳು ಗ್ರಾಮೀಣ ರಸ್ತೆಯಲ್ಲಿ ಸಂಚರಿಸುತ್ತಿವೆ. ರಾತ್ರಿ ವೇಳೆ ಪಟ್ಟಣದ ಹಳೆ ಸೇತುವೆ ಮೇಲೆ ಹಾದು ಹೋಗುತ್ತವೆ. ಗಣಿ ಇಲಾಖೆ ಅಧಿಕಾರಿಗಳು ಯಾವ ಕ್ರಮ ಕೈಗೊಂಡಿದ್ದೀರಿ ಎಂದು ಶಾಸಕರು ಪ್ರಶ್ನಿಸಿದರು. ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ ನೀಡುವ ಆಹಾರವನ್ನ ಜಾನುವಾರುಗಳಿಗೆ ನೀಡಲಾಗುತ್ತದೆ. ಪೌಷ್ಟಿಕಾಂಶಯುಕ್ತ ಆಹಾರ ಮಕ್ಕಳಿಗೆ ಬಳಕೆಯಾಗದ ಬಗ್ಗೆ ಪರಿಶೀಲಿಸಬೇಕು. ಗುಂಬಳ್ಳಿ, ಯರಗಂಬಳ್ಳಿ ಗ್ರಾಮಗಳಲ್ಲಿ ಹೆಚ್ಚಿನ ರಾಸುಗಳಿದ್ದು ಪಶುವೈದ್ಯರ ಕೊರತೆ ಬಾಧಿಸಿದೆ. ಬಿಳಿಗಿರಿ ಬೆಟ್ಟದಲ್ಲಿ ನೀರು ಮತ್ತು ವಿದ್ಯುತ್ ಸಮಸ್ಯೆ ಇರುವ ಬಗ್ಗೆ ಸಾರ್ವಜನಿಕರು ದೂರು ಸಲ್ಲಿಸಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಸಮಜಾಯಿಸಿ ನೀಡಬೇಕು ಎಂದರು. ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತದೆ ಎಂಬ ನೆಪದಿಂದ ಪೌಷ್ಟಿಕ ಆಹಾರ ಸೇವಿಸುತ್ತಿಲ್ಲ. ಈ ಬಗ್ಗೆ ಪೋಷಕರಲ್ಲಿ ಜಾಗೃತಿ ಮೂಡಿಸಲಾಗುವುದು ಎಂದು ಸಿಡಿಪಿಒ ಸಕಲೇಶ್ವರ ಸಭೆಗೆ ತಿಳಿಸಿದರು. ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳಲ್ಲಿ ಅಡುಗೆ ಸಿಬ್ಬಂದಿಗೆ ವಾರ್ಡನ್ ಕೆಲಸ ಮಾಡುತ್ತಿದ್ದಾರೆ. ಮಕ್ಕಳು ಇಲ್ಲದಿದ್ದರೂ ಹಾಜರಾತಿ ತೋರಿಸುವುದು ಕಂಡುಬಂದಿದೆ. ಇಂಥವರ ವಿರುದ್ಧ ಕ್ರಮ ವಹಿಸಬೇಕು. ಬೀದಿ ಬದಿ ವ್ಯಾಪಾರಿಗಳು ಪಾದಚಾರಿ ರಸ್ತೆ ಆಕ್ರಮಿಸಿದ್ದು ವಿದ್ಯಾರ್ಥಿಗಳು ನೋವು ತೋಡಿಕೊಂಡಿದ್ದಾರೆ. ಪಟ್ಟಣ ಪಂಚಾಯಿತಿ ಕ್ರಮ ಕೈಗೊಳ್ಳಬೇಕು ಎಂದು ಸೂಚಿಸಿದರು. ಪಟ್ಟಣದಲ್ಲಿ ಆರು ಹೈಮಾಸ್ಟ್ ದೀಪಗಳಿವೆ. ಇವುಗಳಿಗೆ ಹೆಚ್ಚಿನ ವಿದ್ಯುತ್ ಪೂರೈಸಬೇಕಿದೆ. ವೆಚ್ಚವೂ ಹೆಚ್ಚು. ಹಾಗಾಗಿ ಹೈಮಾಸ್ಟ್ ದೀಪ ಬಳಕೆಯಾಗುತ್ತಿಲ್ಲ ಎಂದು ಮುಖ್ಯಾಧಿಕಾರಿ ಮಹೇಶ್ ಕುಮಾರ್ ಮಾಹಿತಿ ನೀಡಿದರು. ಬಸ್ ನಿಲ್ದಾಣದ ಒಳಭಾಗದಲ್ಲಿ ನಿಲ್ಲಿಸುವ ವಾಹನಗಳನ್ನು ಜಪ್ತಿ ಮಾಡಿ ದಂಡ ವಿಧಿಸಬೇಕು. ರಸ್ತೆ ಬದಿ ವ್ಯಾಪಾರಿಗಳಿಗೆ ನಿಗದಿತ ಸ್ಥಳದಲ್ಲಿ ವ್ಯಾಪಾರ ಮಾಡಲು ನೆರವು ಕಲ್ಪಿಸಬೇಕು. ಮೀನುಗಾರಿಕೆ ಇಲಾಖೆ ಐವತ್ತು ಮನೆ ಮಂಜೂರು ಮಾಡಿರುವ ಬಗ್ಗೆ ವರದಿ ತಯಾರಿಸಬೇಕು. ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ತೆಂಗು ಬೆಳೆಗಾರರ ಹಿತ ಕಾಯಬೇಕು ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಶಾಸಕರು ಸೂಚಿಸಿದರು. ಬ್ಯಾಂಕ್ ನೌಕರರನ್ನ ಕನ್ನಡ ಮಾತನಾಡುತ್ತಿಲ್ಲ. ಇದರಿಂದ ಗ್ರಾಮೀಣ ಪ್ರದೇಶದ ಗ್ರಾಹಕರ ವ್ಯವಹಾರಕ್ಕೆ ತೊಂದರೆಯಾಗಿದೆ. ಲೀಡ್ ಬ್ಯಾಂಕ್ ಮುಖ್ಯಸ್ಥರು ಬ್ಯಾಂಕ್ ಸಿಬ್ಬಂದಿಗೆ ಕನ್ನಡ ಕಲಿಸಲು ಯೋಜನೆ ರೂಪಿಸಬೇಕು. ಶಿಕ್ಷಕರ ಸಹಾಯ ಪಡೆದು ಅಕ್ಷರಾಭ್ಯಾಸ ಮಾಡಿಸುವಂತೆ ಸೂಚನೆ ನೀಡಲಾಯಿತು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕು ಮೂರನೇ ಸ್ಥಾನಕ್ಕೆ ಕುಸಿದಿದೆ. ಹಾಗಾಗಿ ಫಲಿತಾಂಶ ಹೆಚ್ಚಳಕ್ಕೆ ಶಿಕ್ಷಣ ಇಲಾಖೆ ಕೈಗೊಂಡಿರುವ ಸಿದ್ಧತೆಗಳ ಬಗ್ಗೆ ಚರ್ಚೆ ನಡೆಯಿತು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ Kiran Phadnekar, tahsildar R Jayaprakash, E O R Umesh, circle inspector Srikanth, sub inspector Hanumanthu Uppar, ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಹೊಂಗನೂರು ಚಂದ್ರು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರ Manikantha Nayak, Karnataka power T V news, Yelandur.
ಯಾವ ಹಂತದಲ್ಲಿದೆ? ಅನುದಾನ ಬಂದಿದೆಯಾ? ಕಾಮಗಾರಿ ಪ್ರಾರಂಭ ಆಗಿದೆಯಾ?
ಅದೇ ಸರ್, ಎಮ್ ಎಲ್ ಎಲ್ ಅಲ್ಲಿ ಇಪ್ಪತ್ತೆರಡು ವರ್ಕ್ ಕಂಪ್ಲೀಟ್ ಸರ್ ಟೋಟಲ್ಲು.
ಎಮ್ ಎಲ್ ಎಲ್ ಅಲ್ಲಿ ಇಪ್ಪತ್ತ ಎರಡು ವರ್ಷ
ಇಪ್ಪತ್ತೆರಡು ವರ್ಕ್ ಕಂಪ್ಲೀಟ್. ಎರಡು ಸರ್. ಹಾಂ, ಅದರಲ್ಲಿ ಐದು ವರ್ಕ್ ಮಾತ್ರ ಕಂಪ್ಲೀಟ್ ಆಗಿದೆ, ಎರಡು ಪ್ರೋಗ್ರೆಸ್.
ಯಾವ ಸಾಲ ಸ್ವಲ್ಪ ಟೀ ಬೇಗ ಕೊಡೋಣ, ಬಿಸಿ ಅಂತ.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರದ ಮೂರು ವರ್ಕ್ ಕಂಪ್ಲೀಟ್ ಆಗಿದೆ ಸರ್. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎರಡು ವರ್ಕ್ ಕಂಪ್ಲೀಟ್ ಆಗಿದೆ. ಮಿಕ್ಕಿದ್ದೆಲ್ಲ ಪ್ರೋಗ್ರೆಸ್ ಇದೆ. ಅಂದರೆ ತಾವು ವರ್ಕ್ ಹೇಳ್ಬೇಕು ಅದನ್ನು, ತಾವು ವರ್ಕ್ ತಾವು ವರ್ಕ್ ಹೇಳಬೇಕು ಅದನ್ನು.
ಹೊಸ ಹ್ಮ್
ಮಿಕ್ಕ ಹದಿನೈದು ವರ್ಕ್ ಹೊಸ ಈ ವರ್ಷ
ಹೊಸ ಪ್ರಪೋಸಲ್ ಈ ವರ್ಷ ಅದಿರ್ಲಿ ಕೊಡೋಣ. ಹಳೆ ವರ್ಷ, ಹೋದ ವರ್ಷ ಹೇಳಿ.
ಅದೆಲ್ಲ ಕಂಪ್ಲೀಟ್ ಆಗಿದೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲದಲ್ಲಿ ಸರ್. ಅದರಲ್ಲಿ ಒಂದು ವರ್ಕ್ ಮಾತ್ರ ಶಿವಕಳಿ ತಾವು ಚೇಂಜ್ ಆಫ್ ಕೊಟ್ಟಿದ್ದೀರಿ ದೇವಸ್ಥಾನಕ್ಕೆ ಅಂತ ತಹಸೀಲ್ದಾರ್ ಅವ್ರಿಗೆ ವರದಿ ಮಾಡಿದ್ದೀರಾ.
ಹೋದ ಹ್ಮ್
ಅವರು ದೇವಸ್ಥಾನ ಇದೆಯಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ತಾರೆ.
ಹೌದು.
ನಿನ್ನೆ ಮಾಹಿತಿ ಕೊಟ್ಟಿದ್ದೀರಿ ಸರ್, ಅವ್ರು ವರದಿ ಮಾಡ್ಕೊಡ್ತಾರೆ. ಗಣಿನೂರು ಮತ್ತು ವೈಕೆಬಾಳೆ ಸರ್. ಅದರಲ್ಲಿ ಗಣಿನೂರು ವರ್ಕ್ ಕಂಪ್ಲೀಟ್ ಆಗಿದೆ, ಬಂದಿರೋ ಅಮೌಂಟ್ಗೆ ಕಂಪ್ಲೀಟ್ ಮಾಡಿದ್ದೀವಿ ಸರ್ ವರ್ಕು. ಅಂಬಳೆ ಮತ್ತು ಕೇಸ್ ಪ್ರೋಗ್ರೆಸ್ ಅಲ್ಲಿ ಇದೆ. ವೈಕೆಬಾಳೆ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಇದೆ, ಜಾಗ ಬಿಜ ವೈಕೆಬಾಳೆ ಅಂಬೇಡ್ಕರ್ ಸಮಿತಿ.
ಯಾವ ಸ್ವಲ್ಪ ಯಾರು ಅಂಬೇಡ್ಕರ್. ಬೇರೆ ಯಾವ್ದಿಲ್ಲ?
ಇನ್ನು ಮಿಕ್ಕಿದ ಯಾವುದು ಪ್ರಾಬ್ಲಮ್ ಇಲ್ಲ ಸರ್. ಒಂದು ಒಂದು ಸ್ಥಳ ಸಮಸ್ಯೆ ಪ್ರಾಬ್ಲಮ್
ಅದೇ ತಹಸೀಲ್ದಾರ್ ಬ- ನಾಳೆ ಆ, ಇದೆ.
ನಾಳೆ ಎ ಸಿ ಅವರ ನೇತೃತ್ವದಲ್ಲಿ ಸಭೆ ಇದೆ.
ಜಾಗದೆಲ್ಲ ಕಾಂಕ್ರೀಟ್ ಆಗಿದೆ.
ನಮಗೆ ಪ್ರಾಬ್ಲಮ್ ಕ್ಲಿಯರ್ ಆದ್ರೆ ನಾವು ಸ್ಟಾರ್ಟ್ ಮಾಡ್ತೀವಿ.
ಇಲ್ಲ, ನೋಡಿ, ರೆಕಾರ್ಡ್ಸ್ ಪ್ರಕಾರ ಬೌಂಡ್ರಿ ನೋಡ್ಬಿಟ್ಟಿದ್ದು ನಾನು.
ಮತ್ತು ಎಸ್ ಸಿ ಪಿ ಗ್ರಾಂಟಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಲ್ಲಿ ಯರಗಂಬಳ್ಳಿ ಗ್ರಾಮ ಸರ್, ಒಂದು ಕೋಟಿ ನಲವತ್ತು ಲಕ್ಷ ಗ್ರಾಂಟಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಎಂಟು ಕಾಮಗಾರಿಗಳು.
ಎಷ್ಟು?
ಅದರಲ್ಲಿ ಚರಂಡಿ ವರ್ಕ್ ಎಲ್ಲ ಮುಗಿಸಿದ್ದೀವಿ ಸರ್. ರಸ್ತೆ ಸ್ಟಾರ್ಟ್ ಮಾಡಬೇಕು, ನೀವು ಪೇಮೆಂಟ್ ಮಾಡಿ ಮುಗಿಸ್ತೀವಿ.
ಅದೇ ನಾನು ಬಂದು ಭೂಮಿ ಪೂಜೆ ಮಾಡಿದಾಗ ಅದು ಕಾಮಗಾರಿ ಆ ಭಾಗಶಃ ಆಗಿದೆ, ತಿರುಗಾಡಿ ತೊಂದರೆ ಆಗಿದೆ.
ಹಾಂ, ನೀವು ಮಾಡಿದ್ರು. ಅದೇ ಭಾಗ ಸರ್, ಅದೇ ಚರಂಡಿ ಚರಂಡಿ ಮಾತ್ರ ಆಗಿದೆ ಸರ್. ಸಾವಿರದ ನೂರ ಹತ್ತು ಮೀಟರ್ ಇತ್ತು, ವರ್ಕ್ ಎಲ್ಲ ಮುಗಿಸಿದ್ದೀವಿ ಸರ್. ಈಗ ರೋಡ್ ವರ್ಕ್ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡಿ ಎಲ್ಲ ಮಾಡ್ತೀವಿ ಸರ್. ಮತ್ತೆ ಟಿ ಎಸ್ ಪಿ ಒಂದು ಕೆ ದೇವರಹಳ್ಳಿ.
ಹೊನ್ನೂರಲ್ಲಿ ಅದು ಪಡಿತರಗಳು ಎಕ್ಸ್ಪೈರ್ಡ್ ಆಗೋಗಿರುತ್ತೆ. ಆ ಪ್ಯಾಕೆಟ್ಗಳನ್ನು ಸ್ವಲ್ಪ ಅದನ್ನ ಡಿಸ್ಟ್ರಾಯ್ ಮಾಡಿಸೋದಿಕ್ಕೆ ಏನಾದ್ರು ಮಾಡಿಸಿ.
ಅದು ಒಂದು ತ್ರೀ ಡೇಸ್ ಇತ್ತು ಸರ್. ಇವತ್ತು ಬಹುಶಃ ಮೇಡಮ್ ಎಲ್ಲ ಹಾಸ್ಟೆಲ್ ಕೂಡ ಮೀಟಿಂಗ್ ಮಾಡಿ ಸ್ಟ್ರಿಕ್ಟ್ ಆಗಿ
ಆ ಥರದ್ದು ಎಲ್ಲ ಹಾಸ್ಟೆಲ್ಗಳಲ್ಲೂ ಒಂದ್ಸಲ ವಿಸಿಟ್ ಮಾಡಿ ಎಕ್ಸ್ಪೈರ್ ಡೇಟ್ ಆಗಿರುವಂತದ್ದನ್ನ ಬಳಸದೇ ಇರೋಂಗೆ ನೋಡ್ಕೊಳ್ಳಿ ಸರ್.
ಮಾಡ್ತೀವಿ. Okay sir, we will do, sir.
ಆಯ್ತು, ಕೂತ್ಕೊಳ್ಳಿ. ಆ,
ಅದಕ್ಕೂ ಆ ಕುರಿ ಡೆತ್ ಆಗಿರೋದಕ್ಕೆ
ಹೆಜ್ಜೆ ಗುರ್ತಿದೆ ಅಂತ ಹೇಳಿ ದೂರು ಬಂದ್ರು, ನನಗೂ ಫೋನ್ ಮಾಡಿ.
ಯರಗಂಬಳ್ಳಿ.
ಯರಗಂಬಳ್ಳಿ ಊರಲ್ಲಿ ಚಿರತೆ ದಾಳಿಯಿಂದ ಹಸು ಇದಾಗಿದೆ.
ಯರಗಂಬಳ್ಳಿ ಆಗಿದೆ. ಎಸ್.
ಆಮೇಲೆ ಉತ್ತರ ಏನ್ ಬಂದಿದೆ ಅಂದ್ರೆ, ಆಫೀಸರ್ಸ್ ಅಂದ್ರೆ ಫಾರೆಸ್ಟ್ ಆಫೀಸರ್ ದೂರವಾಣಿ ಮಾಡಿ ಹೇಳಿದಾಗ ಅವ್ರು ಉತ್ತರ ಕೊಟ್ಟರು, ಫಾರೆಸ್ಟ್ ಆಫೀಸರು ದಾಳಿ ಮಾಡಲಿ, ತದನಂತರ ಪಂಜರವನ್ನು ಹಾಕುತ್ತೇವೆ. What is this?
ಇಲ್ಲ, ಅದು ಕೇಳಿದೆ ಸರ್, ಬಟ್ ಯಾರು ಯಾರು ಮಾಡಿದ್ದಾರೆ ಅಂತ ಪಬ್ಲಿಕ್ ಅವ್ರ ಜೊತೆ ಡೈರೆಕ್ಟ್
ನಾನು ಇದ್ದಾರೆ. ಅದೇ ಈ ತರ ಉತ್ತರಗಳು ಸಾಮಾನ್ಯ ರೈತರು ಹೋಗ್ಬಾರ್ದು.
ಇಲ್ಲ ಸರ್.
ದಾಳಿ ಮಾಡಿದಾಗ ನಾವು ಬೋನ್ ತಂದು ಹಾಕ್ತೀವಿ ಅನ್ನೋ ಅರ್ಥ ಇಲ್ಲ. ಪ್ರಾಣನೇ ಹೊರಟೋಯ್ತಪ್ಪ ಅವಾಗ ನೋಡಿ, ಹಾ, ಯಾರು ನಿಮ್ಮ ಕೊಲೀಗ್ಸ್ ಯಾರಿದಾರೋ ಅವ್ರಿಗೆ ಹೇಳಿ, not to answer rudely ಅಂತ.
ಓಕೆ ಸರ್, ನಾವು ಡೈರೆಕ್ಟಾಗಿ ಮಾತಾಡಿದ್ದೀನಿ ಸರ್ ಅವ್ರ ಜೊತೆ. ಬಟ್ ಅವರು ಏನೂ ಕಂಪ್ಲೇಂಟ್ ಮಾಡಲಿಲ್ಲ ಸರ್.
ಈಗ ನನಗೂ ಬಂತ ದೂರು, ಅದಕ್ಕೋಸ್ಕರ ಇದನ್ನ ಪ್ರಸ್ತಾಪ ಮಾಡಿದೆ ಈಗ.
ಚೆಕ್ ಮಾಡಿ ಇದು ಮಾಡಿದೆ ಸರ್.
ಹಾ, ನೆಕ್ಸ್ಟು.